ಅಲ್ಲಿಗೆ ಕ್ಲೋಸು. ಭಾರಿ ಕಷ್ಟ ಆಗ್ಬಿಟ್ಟಿದೆ. ನಾವೆಲ್ಲ ವಿಷ ಕುಡಿಯೋದು ಒಂದೇ ತಪ್ಪಿರೋದು. ಇವತ್ತೇ ಬಾಟ್ಲಿ ತಗೊಂಡು ಬಂದ್ಬಿಟ್ಟಿದೆ, ಪೆಟ್ರೋಲ್ ಹಾಕೊಂಡು ಬೆಂಕಿ ಇಕ್ಕೊಂಬಿಡ್ಬೇಕು ಅಂತಾನ. ನಮ್ಮ ತೋಟ ಹೆಂಗ್ ಮಾಡೋಗ್ತೈತೆ ಹಂಗೆ ಇಲ್ಲೇ ಕರೆಂಟ್ ಆಫೀಸ್ನಾಗೆ ನಾನು ಬೆಂಕಿ ಇಕ್ಕೊಂಬೋದು, ಇನ್ನೆಲ್ಲೂ ಇಕ್ಕೊಂಬಲ್ಲ.
ನಾವು ಮಾತಾಡ್ತೀವಪ್ಪ ಅಂತ ಬರೀ ಬಾಯಾಗ ಹೇಳ್ತಾರೆ, ಆಶ್ವಾಸನೆ ಕೊಡ್ತಾರೆ ಸರ್. ಇವ್ರು ರಾಜಕಾರಣಿಗಳು ಕೊಟ್ಟಂಗೆ ಒಬ್ಬರು ಕೆಲಸ ಮಾಡಲ್ಲ, ಒಬ್ಬೊಬ್ರು ಕೆಲಸ ಮಾಡಲ್ಲ. 3:15ರಲ್ಲಿ ಫೋನ್ ಮಾಡಿರೋದು ಸರ್ ನೈಟು.
ಬಂದಿಲ್ಲ.
ಒಂದು ದಿನಾನು ಕರೆಕ್ಟಾಗಿ ಕರೆಂಟ್ ಕೊಟ್ಟಿದೀವಿ, 6 ಅವರ್ 7 ಅವರ್ ಅಂತ ಇವ್ರ ಬಾಯಲ್ಲಿ ಹೇಳಿ.
ಕರೆಂಟ್ ಕೊಡ್ತಾರೆ, ನಮಗೆ ಯಾಕೆ ಕೊಡಲ್ಲ ಅಂತ. ನಮ್ಮಿಂದ ಇಲ್ಲಿಂದ ನಮ್ಮೂರಿಂದ 5-6 ಕಿಲೋಮೀಟರ್ ದೂರ ಇರೋದು ದೊಡ್ಡಗ್ರಹಾರ, ನಿಂಬೆಮೋರ್ದಳ್ಳಿ, ಒಡ್ನಳ್ಳಿ ಆ ಕಡೆ ಎಲ್ಲ ಫೋನ್ ಅವ್ರು ಕರೆಕ್ಟಾಗಿ 7 ಅವರ್ ಕರೆಂಟ್ ಕೊಡ್ತಾರೆ. ನಮಗೆ ಯಾಕೆ ಕೊಡಲ್ಲ ಅಂತ, ಅಲ್ಲ ನಮಗೆ ಯಾಕೆ ಕೊಡ್ತಾ ಇಲ್ಲ ಅಂತ ಕರೆಂಟ್ ಕೇಳ್ತಾ ಇರೋದು ನಾವು.
ನೋಡಿ ಸರ್, ಅಡಿಕೆ ತೋಟ ಒಣಗ್ತಾ ಇರೋದು ನೋಡಿ ಸರ್. ಇಲ್ಲಿ ಅಡಿಕೆ ತೋಟಗಳು ನೋಡಿ ಸರ್, ವಿಡಿಯೋದಾಗೆ ಮಾಡ್ಕೊಂಡಿದೀವಿ. ಅಡಿಕೆ ತೋಟ ಎಲ್ಲ ಒಣಗ್ತವೆ ನಮ್ಮವು. ಇದಕ್ಕೆ ಏನ್ ಹೇಳ್ತೀರ ಹೇಳ್ರಿ ನೀವೇನ. ನೋಡಿ ಸರ್, ಅಡಿಕೆ ತೋಟ ಪ್ರತಿಯೊಂದು ಒಣಗ್ತಾ ಇದೆ. 3000 ತೋಟ ಕಟ್ಟಿದ್ದೀನಿ, ಎಲ್ಲ ನೀರಿಲ್ಲದೆ ಒಣಗ್ತಾ ಐತಿ. ಇವತ್ತು ವಿಷ ಕುಡಿಯೋದೊಂದೇ ಪರಿಸ್ಥಿತಿ ನನಗೆ ಬಂದಿರೋದು, ಅದಕ್ಕೆ ಬಂದಿದ್ದೀವಿ ಇವತ್ತು. MLAಗಳು ಎಲ್ಲ ಬರೋ ತನಕ ನಾವು ಹೋಗಲ್ಲ ಇವತ್ತು. ಇಲ್ಲೇ ವಿಷ ಕುಡ್ದಲ್ಲಿ ಸತ್ಯ ಜೀವ ಬಿಡೋದು ನಮ್ಮ ಚಾರ್ಜ್ ಮಾಡ್ಸಲ್ಲ ಯಾವುದೇ ಕಾರಣಕ್ಕೂ.
ಯಾರಾದ್ರೂ ಇಲ್ಲಿಗೆ ಬರ್ಬೇಕು ಆಫೀಸ್ ಹತ್ರ.
ಇವತ್ತು ಇಲ್ಲೇ ವಿಷ ಕುಡಿತೀವಿ, ಇಲ್ಲ ಲೈನ್ ಹಿಡ್ಕೊಂತೀವಿ, ಎರಡಕ್ಕೊಂದು ಮಾಡ್ತೀವಿ ನಾವು ಅಷ್ಟೇ.
ಸಾಯ ಸತ್ಯ, ಯಾವ್ದೇ ಕಾರಣಕ್ಕೂ ಚಾರ್ಜ್ ಮಾಡಕ್ ಬಿಡಲ್ಲ.
ಸಾಯೋದಂತೂ ಸತ್ಯ, ವಿಷದ ಬಾಟ್ಲಿ ಹಿಡಿಯೋದಂತೂ ಸತ್ಯ.
ಹೋರಾಟ ಹೋರಾಟ.
ತಾಂಬರಿ ಇವತ್ತು ಧಿಕ್ಕಾರ ಧಿಕ್ಕಾರ ಧಿಕ್ಕಾರ, ಕೆಇಬಿನವ್ರಿಗೆ ಧಿಕ್ಕಾರ.
ಇವರು ಇಷ್ಟೆಲ್ಲ ಸಮಸ್ಯೆ ಇದ್ರು ಇವ್ರು ಏನ್ ಹೇಳ್ತಾರೆ, ನಮ್ಗೆ 2 ಅವರ್ ಕೊಡಕ್ಕೆ ಹೇಳಿರೋದು ಕರೆಂಟ್ ಅಂತಾರೆ. ಇವ್ರು 2 ಅವರ್ ಅಂತ ಹೇಳಿದಾರ, ನಮಗೆ ರೈಟಿಂಗ್ ಅಲ್ಲಿ ಬರ್ಕೊಡ್ರಿ, ಇಲ್ಲ ಆದೇಶ ತೋರಿಸಿ, ಸ್ಲಿಪ್ ಕೊಟ್ಟಿದ್ರಲ್ಲ ಅವ್ರಿಗೆ ತೋರಿಸ್ತೀವಿ, ನಮ್ಗೆ 2 ಅವರ್ ಕೊಟ್ಟಿದೀವಿ ಕೊಡೋಕೆ ಹೇಳಿದಾರಪ್ಪ ಅಂತನ. ಅದ್ರಲ್ಲೂ ಈ ಲೈನ್ ಮ್ಯಾನ್ಗಳು ಸಮಸ್ಯೆ ಸರ್ ನಮ್ಗೆ. ಒಬ್ಬನು ಲೈನ್ ಮ್ಯಾನ್ ಸರ್, ಒಂದ್ ಇಬ್ರು ಇದಾರೆ ಸರ್
ಲೈನ್ ಮ್ಯಾನ್ಗಳು ಎಷ್ಟು ಜನ ಇದ್ದಾರೆ ಇಲ್ಲಿ? ಇಬ್ರೇನಾ ಲೈನ್ ಮ್ಯಾನ್ಗಳು?
ನಮ್ ಸೆಕ್ಷನ್ ಅಲ್ಲಿ ಇಬ್ರು ಇದಾರೆ ಸರ್.
ಹಾಂ.
ಒಬ್ರು ಎತ್ತಲ್ಲ ಫೋನ್ ರೆಸ್ಪಾನ್ಸ್.
ನಾವೆಲ್ಲ ಮಂಗನಹಳ್ಳಿ ಗ್ರಾಮ ಮತ್ತೆ ಹುಯಿಲ್ದೆರೆ ಕಮದಳ್ಳಿ ಗ್ರಾಮಸ್ಥರೆಲ್ಲ ಇಲ್ಲಿ ಬಂದಿದ್ದೀವಿ. ಒಂದು ತಿಂಗಳಿಂದ ಸತತವಾಗಿ ಒಂದು ತಿಂಗಳಿಂದ ಇವರು ತುಂಬಾ ಕರೆಂಟ್ ತುಂಬಾ ಸಮಸ್ಯೆ ಮಾಡ್ತಾ ಇದ್ದಾರೆ. ಒಂದು 6 ಗಂಟೆಗೆ ಅವರು ಕರೆಂಟ್ ಕೊಡ್ಬೇಕಾಗಿರೋದು ಕೇವಲ 1 ಗಂಟೆ ಕೊಟ್ಬಿಟ್ಟು ಇನ್ನು 5 ಗಂಟೆಗೆ ನೀಟಾಗಿ ಕೊಡ್ತಾನೆ ಇಲ್ಲ. ಯಾವಾಗ ಕೇಳಿದ್ರು LC ತಗೊಂಡಿದ್ದೀವಿ, ಪ್ರಾಬ್ಲಮ್ ಐತೆ ಸರಿ ಮಾಡ್ತೀವಿ ಅಂತ ಹೇಳ್ತಾ ಇರ್ತಾರೆ. ಹೊಲಗಳಲ್ಲಿರೋರಿಗೆ IP ಸೆಟ್ಗೆ ಸಿಂಗಲ್ ಪೇಜ್ ಸಮೇತ ಕೊಡ್ತಾ ಇಲ್ಲ. SLC exam, PUC exam ಎಲ್ಲ ಹತ್ರ ಬರ್ತಾ ಇದೆ. ಯಾರು ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ.
ಲೈನ್ ಹಿಡ್ಕೊಂಡು ಒಬ್ರು ಸಾಯ್ಬೇಕು, ಇಲ್ಲ ವಿಷ ಕುಡಿತೀವಿ. ಬರ್ಬೇಕು ಇವತ್ತೆಲ್ಲ ಅಧಿಕಾರಿಗಳು ಬರ್ಬೇಕು KEB ಆಫೀಸ್ಗೆ.
ಸಪ್ಲೈನು ಎಲ್ಲೂ ಕೊಡಲ್ಲ.
ಯಾವುದೇ ಕಾರಣಕ್ಕೂ ನಾವ್ ಇಲ್ಲಿ ಹೋಗಲ್ಲ. MLA ಸಾಹೇಬ್ರೊಳಗೆ ಬರ್ಬೇಕು ಇಲ್ಲಿಗೆ. ನಾವ್ ಇವತ್ತು ಹೋಗಲ್ಲ, ಬರ್ರಿ. ನಮ್ಮ ಹೊಟ್ಟೆ ಎಷ್ಟು ಉರಿತಾವ್ ನೋಡ್ಬೇಕು. ತೋಟ ಎಲ್ಲ ಒಣಗೋಗಿದಾವೆ, ಅದಕ್ಕೆ ಕಟ್ಕೊಂಡ್ ಕೊಡ್ತಾರೆ, ಕಟ್ಕೊಂಡ್ ಕೊಡ್ಬೇಕು ಇವತ್ತು KEBನವರು.
ಸ್ಟಾಫ್ 2 ತಿಂಗಳಿಂದ ಚೆನ್ನಾಗಿತ್ತು. ಈಗ ಬಂದಿರೋ ಲೈನ್ಮನ್ಗಳು ಇವ್ರ ಎಸ್ಒಗಳು ಏನ್ ಮಾಡ್ತಾರಂದ್ರ ಯಾವುದೇ ಕಾರಣಕ್ಕೂ ಫೋನ್ ರೆಸ್ಪಾನ್ಸ್ ಮಾಡಲ್ಲ.
ಇವತ್ತು ಬೆಳಗ್ಗೆ AEE ಆಮೇಲೆ ಮಧುಗಿರಿ ಇ ಅವ್ರೆಲ್ಲ ಕಾನ್ಫರೆನ್ಸ್ ಹಾಕಿ 1912 ಕಾನ್ಫರೆನ್ಸ್ ಹಾಕಿ ಇವ್ರಿಗೆಲ್ಲರಿಗೆ ಬೆಳಗ್ಗೆ ಮಾತಾಡಿದ ಮೇಲೆ ಕರೆಂಟ್ ಕೊಟ್ಟಾರ. ಬೆಳಗ್ಗೆ 9 ಗಂಟೆಗೆ ಹೋಗಿದ್ ಕರೆಂಟ್ ಸಾಯಂಕಾಲ 3 ಗಂಟೆ ತನಕ ಕರೆಂಟ್ ಇಲ್ಲ. ಯಾಕಂತ ಕೇಳಿದ್ರೆ ದಿನ ಟ್ರಬಲ್ ಅಂತಾರೆ. ಟ್ರಬಲ್ ಎಷ್ಟು ದಿನ ಅಂತ ಬರ್ತದೆ? ಇಲ್ಲ, ಒಂದು ಕೆಲಸ ಮಾಡ್ರಿ, ವಾರಕ್ಕೆ ಒಂದಿನ ಮೇಂಟೆನೆನ್ಸ್ ಅಂತ ತಗೊಂಡ್ಬಿಡ್ರಿ, ಅವತ್ತೊಂದಿನ ಕರೆಂಟ್ ಕೊಡಲ್ಲ ಅಂತ ಹೇಳ್ಬಿಡ್ರಿ. ಅವತ್ತೊಂದಿನ ಏನಾರು ಮಾಡ್ಕೋತೀರ, ವಾರ ಅಟ್ಲೀಸ್ಟ್ ವಾರದಾಗ ಒಂದು 6 ದಿನ ಆದ್ರೂ ಫುಲ್ ಕರೆಂಟ್ ಕೊಡಕ್ಕೆ ಹೇಳಿ.
ಓವರ್ಲೋಡ್ ಅಂತ ಹೇಳ್ತಾರಲ್ಲ, ರೈತರುಗಳಿಗೆ ಮಾತ್ರ, ಮೋಟರ್ಗಳಿಗೆ ಕೊಡಕ್ ಮಾತ್ರ ಓವರ್ಲೋಡ್, ಫ್ಯಾಕ್ಟ್ರಿಗಳಿಗೆ ಕೊಡಕ್ ಮಾತ್ರ ಯಾವ್ದು ಓವರ್ಲೋಡ್ ಇಲ್ಲ.
ಓವರ್ಲೋಡ್ ಇಲ್ಲ, ಅವ್ರು ದುಡ್ಡು ಕೊಡಲ್ವ ಅವರು?
ಫ್ಯಾಕ್ಟ್ರಿಗಳಿಗೆ ಯಾವ್ದು ಓವರ್ಲೋಡ್ ಇಲ್ಲ, ರೈತರುಗಳಿಗೆ ಮಾತ್ರ ಓವರ್ಲೋಡ್, ಯಾವಾಗಲೂ ಟ್ರಬಲ್ ಇರುತ್ತೆ. ಅದೇ ಫ್ಯಾಕ್ಟ್ರಿಗಳಿಗೆ ಮಾತ್ರ ಯಾವ್ದು ಟ್ರಬಲ್ ಇರಲ್ಲ, ಕಂಟಿನ್ಯೂಸ್ ಆಗಿ ಕರೆಂಟ್ ಹೋಗ್ತಾ ಇರ್ತೈತೆ.
ಅವರು ಎದೆ ಮೇಲೆ ದುಡ್ಡು ಸುರಿತಾರಲ್ಲ ಸ್ವಾಮಿ.
ರೈತರು ಏನೋ ಹೊಲ್ದಾಗಿರೋರು ಪರಿಸ್ಥಿತಿ ಏನಾಗಬೇಕು? ಮಕ್ಳು ಮರಿಯಲ್ಲ, ಸಣ್ಣ ಮಕ್ಳೆಲ್ಲ ಕೇಳ್ತಾರೆ, ಕರೆಂಟ್ ಯಾವ್ದೋ ಕರೆಂಟ್ ಕೊಡಲ್ಲ, ನೀರು ದನ ಕರಿಗೆ ನೀರಿಲ್ಲ, ಏನ್ ಮಾಡುದು? ಈಗ AW ಎಲ್ಲರ ಅಧಿಕಾರಿಗಳು ಬರೋವರೆಗೂ ನಾವಂತೂ ಹೋಗಲ್ಲ.
ಇವತ್ತು ಎಷ್ಟೊತ್ತಾದ್ರೂ ಇನ್ನ 3 ದಿನ ಆಗ್ಲಿ ನೀರ್ ಮಾತ್ರ ನಿಲ್ಸಲ್ಲ ನಾವು ರೈತರು.
ರಾತ್ರಿ ಹಗಲು ರಾತ್ರಿ ಎಲ್ಲ ಹೊಲ್ದಾಗ ಸಾಯ್ತೀವಲ್ಲ, ರಾತ್ರಿ ಹೊತ್ತು ಹೊಲ್ದಾಗಿರ್ತೀವಿ, ರಾತ್ರಿ ಹೊಲ್ದಾಗಿರೋ ಬದ್ಲ ಇವತ್ತು ಇಲ್ಲೇ ಇರ್ತೀವಿ. ಇವತ್ತು ಅವ್ರು ಬರ್ಲಿ ಅಷ್ಟೇನೆ.
ಮಾತಾಡು, ನೀವು ಮಾತಾಡು.
ಹೆಂಗ ನಾವು ರಾತ್ರಿ ಹೊತ್ತು ಹೊಲ್ದಲ್ಲಿ ಇರ್ತೀವಲ್ಲ, ಇವತ್ತು ಇಲ್ಲೇ ಇರ್ತೀವಿ, ಬರ್ಲಿ ಅವ್ರು.
ಇವತ್ತು.